ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಮಾತೃಗಣಗಳ ಹೆಸರು, ಕುಮಾರನು ತಾರಕಾಸುರನನ್ನು ಸಂಹರಿಸಿದ ಕಥೆ, ಕ್ರೌಂಚ ಪರ್ವತವನ್ನು ಭೇದಿಸಿದುದು ಎಂಬ 47ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ ವೈಶಂಪಾಯನನು ಹೇಳುತ್ತಿರುವನು, ಇನ್ನು ಷಣ್ಮುಖನ ಅನುಚರರಲ್ಲಿ ಶತ್ರು ಸಂಹಾರಕರಾದ ಮಾತೃಗಣಗಳನ್ನು ತಿಳಿಸುವೆನು ಕೇಳು. ಅವರು ಆಶ್ರಿತರಿಗೆ ಶುಭಕಾರಿಗಳಾಗಿ ಮೂರು ಲೋಕಗಳನ್ನು ವ್ಯಾಪಿಸಿರುವರು. ಆ ಮಾತೃದೇವತೆಗಳ ಹೆಸರುಗಳನ್ನೆಲ್ಲ ಕ್ರಮವಾಗಿ ಹೇಳುವೆನು ಕೇಳು. ಪ್ರಭಾವತಿ, ವಿಶಾಲಾಕ್ಷಿ, ಪಾಲಿತೆ, ಗೋಸ್ತನಿ, ಶ್ರೀಮತಿ, ಬಹುಳೆ, ಬಹುಪುತ್ರಿಕೆ, ಸುಜಾತೆ, ಗೋಪಾಲಿ, ಬೃಹದಂಬಾಲಿಕೆ, ಜಯಾವತಿ, ಮಾಲಂತಿಕೆ, ಧ್ರುವರತ್ನೆ, ಭಯಂಕರಿ, ವಸುಧಾಮೆ, ದಾಮೆ, ವಿಶೋಕ, ನಂದಿನಿ, ಏಕಚೂಡೆ, ಮಹಾಚೂಡೆ, ಚಕ್ರಣೇಮಿ, ಉತ್ತೇಜನಿ, ಜಯತ್ಸೇನೆ, ಕಮಲಾಕ್ಷಿ, ಶತ್ರುಂಜಯೆ, ರೋಧನೆ, ಶಲಭಿ, ಕರಿ, ಮಾಧವಿ, ಶುಭವಕ್ತ್ರೆ, ತೀರ್ಥಸೇನಿ, ಗೀತಪ್ರಿಯೆ, ಕಲ್ಯಾಣಿ, ರುದ್ರರೋಮೆ, ಅಮಿತಾಶನೆ, ಮೇಷಸ್ವನೆ, ಭೋಗವತಿ, ಸುಬ್ರು, ಕನಕಾವತಿ, ಅಲಾತಾಕ್ಷಿ, ವೀರ್ಯವತಿ, ವಿದ್ಯುಜ್ಜಿಹ್ವೆ, ಪದ್ಮಾವತಿ, ಸುನಕ್ಷತ್ರೆ, ಕಂದರೆ, ಬಹುಯೋಜನೆ, ಸಂತಾನಿಕೆ, ಕಮಲೆ, ಮಹಾಬಲೆ, ಸುಧಾಮೆ, ಬಹುಧಾಮೆ, ಸುಪ್ರಭೆ, ಯಶಸ್ವಿನಿ, ನಿತ್ಯಪ್ರಿಯೆ, ಶತೋಲೋಖಲೆ, ಮೇಖಲೆ, ಶತಘಂಟೆ, ಶತಾನಂದೆ, ಭಗನಂದೆ, ಭಾಮಿನಿ, ವಪುಷ್ಮತಿ, ಚಂದ್ರಶೀತೆ, ಭದ್ರಕಾಳಿ, ವೃಕ್ಷಾಂಬಿಕೆ, ನಿಷ್ಕುಟಕೆ, ವಾಮೆ, ತ್ವರವಾಸಿನಿ, ಸುಮಂಗಲೆ, ಸ್ವಸ್ತಿಮತಿ, ಬುದ್ಧಿಕಾಮೆ, ಜಯಪ್ರಿಯೆ, ಧನದೆ, ಭವದೆ, ಜಲೇಶ್ವರಿ, ಸುಪ್ರಸಾದೆ, ಏಡಿ, ಬೇಡಿ, ಸಮೇಡಿ, ಬೇತಾಳ ಜನನಿ, ಕಂಡೂತಿ, ಕಾಲಿಕೆ, ದೇವಮಿತ್ರೆ, ವಸುಶ್ರೀ, ಕೋಟರೆ, ಚಿತ್ರಸೇನೆ, ಅಚಲೆ, ಕಕ್ಕುಟಕೆ, ಶಂಖಲಿಕೆ, ಶಕುನಿಕೆ, ಕುಂಡಾರಿಕೆ, ಕೌಕಿಲಿಕೆ, ಕುಂಬಿಕೆ, ಶತೋದರಿ, ಉತ್ಕ್ರಾಥಿನಿ, ಜಲೇಲೆ, ಮಹಾವೇಗೆ, ಕಂಕಣೆ, ಮನೋಜವೆ, ಕಂಟಕಿನಿ, ಪ್ರಘಸೆ, ಪೂತನೆ, ಕೇಶಯಂತ್ರಿ, ತ್ರುಟಿ, ವಾಮೆ, ತ್ರೋಷಣೆ, ಕಟಿತ್ಪ್ರಭೆ, ಮಂಡೋದರಿ, ಮುಂಡಿ, ಕೋಟರೆ, ಮೇಘವಾಹಿನಿ, ಸುಭಗೆ, ಲುಂಬಿನಿ, ಲಂಬಿನಿ, ಲಂಬೆ, ತಾಮ್ರಚೂಡೆ, ವಿಕಾಸಿನಿ, ಊರ್ಧ್ವವೇಣಿದರೆ, ಪಿಂಗಾಕ್ಷಿ, ಲೋಹಮೇಖಲೆ, ಕ್ರತುವಸ್ತ್ರೆ, ಮಧುಲಿಕೆ, ಮಧುಕುಂಭೆ, ಅಕ್ಷಾಲಿಕೆ, ಮತ್ಕುಲಿಕೆ, ಜರಾಯು, ಜರ್ಜರಾನನೆ, ದಹದಹೆ, ಧಮಧಮೆ, ಖಂಡಖಂಡೆ, ಭೂಷಣೆ, ಮಣಿಕುಟ್ಟಿಕೆ, ಅಮೋಕೆ, ಲಂಬಪಯೋಧರೆ, ವೇಣುವೀಣಾಧರೆ, ಪಿಂಗಾಕ್ಷಿ, ಶಶೋಲೂಕಮುಖಿ, ಕೃಷ್ಣೆ, ಕರಜಂಗೆ, ಮಹಾಜವೆ, ಶಿಂಶುಮಾರಮುಖಿ, ಶ್ವೇತೆ, ಲೋಹಿತಾಕ್ಷಿ, ವಿಭೀಷಣೆ, ಚಟಾಲಿಕೆ, ಕಾಮಚರಿ, ದೀರ್ಘಜಿಹ್ವೆ, ಬಲೋತ್ಕಜೆ.
ಬಲೋತ್ಕಟೆ, ಕಾಲೇಹಿಕೆ, ವಾಮನಿಕೆ, ಮಕುಟೆ, ಮಹಾಕಾಯೆ, ಹರಿಪಿಂಡೆ, ಏಕತ್ವಚೆ, ಸುಕುಸುಮೆ, ಕೃಷ್ಣಪರ್ಣಿ, ಸುರಕರ್ಣಿ, ಚತುಷ್ಕರ್ಣಿ, ಕರ್ಣಪ್ರಾವರಣಿ, ಚತುಷ್ಪಥನಿಕೇತೆ, ಗೋಕರ್ಣಿ, ಮಹಿಷಾಸನೆ, ಕರಕರ್ಣಿ, ಮಹಾಕರ್ಣಿ, ಭೇರಿಸ್ವನೆ, ಶಂ ಕುಂ ಶಂಖಕುಂಭಶ್ರವಸ್ಸು, ಭಗದೆ, ಗಣೆ, ಸುಗಣೆ, ಭೀತಿ, ಕಾಮದೆ, ಚತುಷ್ಪಥರಥೆ, ಭೂತಿ, ತೀರ್ಥಾನ್ಯಗೋಚರೆ, ಪಶುದೆ, ವಿತ್ತದೆ, ಸುಖದೆ, ಪಯೋದೆ, ಗೋಮಹಿಷದೆ, ಸವಿಶಾಲೆ, ಪ್ರತಿಷ್ಠೆ, ಸುಪ್ರತಿಷ್ಠೆ, ರೋಚಮಾನೆ, ಸುರೋಚನೆ, ಸೌಕರ್ಣಿ, ಮುಖಕರ್ಣಿ, ವಿಶಿರಸ್ಸು, ಮಂಥಿನಿ, ಏಕಚಂದ್ರೆ, ಮೇಘಕರ್ಣೆ, ಮೇಘಮಾಲೆ, ವಿರೋಚನೆ ಇವರೇ ಮೊದಲಾಗಿ ಇನ್ನೂ ಎಷ್ಟೋ ಮಂದಿ ಮಾತೃಗಳಿರುವರು. ಅವರೆಲ್ಲರೂ ನಾನಾ ರೂಪವುಳ್ಳವರಾಗಿ ಸಾವಿರಾರು ಸಂಖ್ಯೆಯಿಂದ ಕೃತ್ತಿಕಾ ಪುತ್ರನಾದ ಷಣ್ಮುಖನ ಅನುಚರಿಯರಾದರು. ಅವರಲ್ಲಿ ಉದ್ದವಾದ ನಖವುಳ್ಳವರು, ಉದ್ದವಾದ ಹಲ್ಲುಳ್ಳವರು, ಉದ್ದವಾದ ಮೂತಿಯುಳ್ಳವರು ಎಷ್ಟೋ ಮಂದಿ ಇದ್ದರು. ಒಳ್ಳೆಯ ಬಲಾಢ್ಯರು, ಅಂದವಾದ ರೂಪವುಳ್ಳವರು, ಯೌವನಸ್ಥರು, ಒಳ್ಳೆಯ ಅಲಂಕಾರವುಳ್ಳವರು ಅದರಲ್ಲಿದ್ದರು. ಎಲ್ಲರೂ ಮಹಾಮಹಿಮೆಯುಳ್ಳವರು, ಇಷ್ಟ ಬಂದ ರೂಪಗಳನ್ನು ಧರಿಸಬಲ್ಲವರು, ಮಾಂಸವಿಲ್ಲದ ಮೈಯುಳ್ಳವರು ಕೆಲವರು, ಬಣ್ಣದಲ್ಲಿ ಬಿಳುಪಾದವರು ಕೆಲವರು, ಚಿನ್ನದಂತೆ ಥಳಥಳಿಸುವವರು ಕೆಲವರು, ಕೆಲವರು ಕಪ್ಪಾದ ಮೇಘದ ಬಣ್ಣಕ್ಕಿರುವರು, ಧೂಮ್ರವರ್ಣವುಳ್ಳವರು ಕೆಲವರು, ಅನೇಕರು ದೊಡ್ಡ ದೇಹದಿಂದಲೂ ಉದ್ದವಾದ ಕೂದಲುಗಳಿಂದಲೂ ಬಿಳಿಯ ವಸ್ತ್ರಗಳಿಂದಲೂ ಶೋಭಿಸುತ್ತಿರುವರು. ಮೇಲೆತ್ತಿ ಕಟ್ಟಿದ ಜಡೆಯುಳ್ಳವರು ಕೆಲವರು, ಪಿಂಗಲವಾದ ಕಣ್ಣುಳ್ಳವರು ಕೆಲವರು, ತೊಂಗುವ ಡಾಬು, ತೊಂಗುವ ಹೊಟ್ಟೆ, ತೊಂಗುವ ಕಿವಿ, ತೊಂಗುವ ಸ್ತನಗಳು, ಕೆಂಪೇರಿದ ಕಣ್ಣುಗಳು, ತಾಮ್ರದಂತೆ ಕೆಂಪಾದ ಮೈ, ನೀಲವಾದ ಕಣ್ಣುಗಳು, ಇಂತಹ ಬೇರೆ ಬೇರೆ ರೂಪವುಳ್ಳವರೆಲ್ಲ ಸೇರಿದ್ದರು. ಅವರೆಲ್ಲರೂ ವರವನ್ನು ಕೊಡಬಲ್ಲವರು, ಇಷ್ಟ ಬಂದ ಕಡೆಯಲ್ಲಿ ಸಂಚರಿಸಬಲ್ಲವರು, ಯಾವಾಗಲೂ ಸಂತುಷ್ಟ ಮನಸ್ಸುಳ್ಳವರು. ಅವರಲ್ಲಿ ಯಮನ ಕಡೆಯವರು ಕೆಲವರು, ರುದ್ರನ ಕಡೆಯವರು ಕೆಲವರು, ಹಾಗೆಯೇ ಚಂದ್ರ, ವರುಣ, ಕುಬೇರ, ಮಹೇಂದ್ರರ ಮತ್ತು ಅಗ್ನಿವಾಯುಗಳ ಕಡೆಯವರು ಅನೇಕರಿದ್ದರು. ಬ್ರಹ್ಮನಿಗೆ ಸಂಬಂಧಪಟ್ಟವರು, ವಿಷ್ಣುವಿಗೆ ಸಂಬಂಧಪಟ್ಟವರು, ಸೂರ್ಯನಿಗೆ ಸಂಬಂಧಪಟ್ಟವರು, ಮಹಾಬಲಾಢ್ಯರಾದ ವಾರಾಹಿಗಳು ಅನೇಕರಿದ್ದರು. ಕೆಲವರು ರೂಪದಲ್ಲಿ ಅಪ್ಸರಸಿಗೆ ಸಮಾನರು, ಮನಸ್ಸನ್ನು ಅಪಹರಿಸತಕ್ಕವರು, ನೋಡುವವರಿಗೆ ಸಂತೋಷವನ್ನುಂಟು ಮಾಡುವವರು. ಅವರಲ್ಲಿ ಕೆಲವರು ಮಾತಿನಲ್ಲಿ ಕೋಗಿಲೆಗೂ, ಐಶ್ವರ್ಯದಲ್ಲಿ ಕುಬೇರನಿಗೂ, ಯುದ್ಧವೀರ್ಯದಲ್ಲಿ ದೇವೇಂದ್ರನಿಗೂ, ಕ್ರಾಂತಿಯಲ್ಲಿ ಅಗ್ನಿಗೂ ಸಮಾನರು. ಯುದ್ಧದಲ್ಲಿ ಶತ್ರುಗಳಿಗೆ ಭಯವನ್ನುಂಟು ಮಾಡತಕ್ಕವರು, ವೇಗದಲ್ಲಿ ವಾಯುವಿಗೆ ಸಮಾನರು, ಇಷ್ಟೆಂದು ಊಹಿಸಲು ಸಾಧ್ಯವಾದ ಬಲವೀರ್ಯ ಪರಾಕ್ರಮವುಳ್ಳವರು. ವೃಕ್ಷಗಳಲ್ಲಿಯೂ ನಾಲ್ಕು ಬೀದಿಗಳು ಕೂಡುವ ಚೌಕಗಳಲ್ಲಿಯೂ ವಾಸ ಮಾಡತಕ್ಕವರು. ಕೆಲವರು ಗುಹೆಗಳಲ್ಲಿಯೂ ಸ್ಮಶಾನಗಳಲ್ಲಿಯೂ ಇರತಕ್ಕವರು. ಕೆಲವರು ಬೆಟ್ಟದ ತೊರೆಗಳಲ್ಲಿ ವಾಸ ಮಾಡತಕ್ಕವರು. ಬಗೆ ಬಗೆಯ ಗಂಟೆಗಳನ್ನು, ಪುಷ್ಪಗಳನ್ನು.
ಪುಷ್ಪಗಳನ್ನು, ವಸ್ತ್ರಗಳನ್ನು ಧರಿಸಿರುವರು. ವಿಚಿತ್ರ ವೇಷಭಾಷೆಗಳುಳ್ಳವರು. ಇವರೆಲ್ಲರೂ ದೇವರಾಜನ ನಿಯಮದಂತೆ ಸ್ಕಂದನನ್ನು ಅನುಸರಿಸುತ್ತಿದ್ದರು. ಆಮೇಲೆ ಇಂದ್ರನು ಷಣ್ಮುಖನ ಶತ್ರು ಸಂಹಾರಕ್ಕಾಗಿ ಒಂದು ಶಕ್ತ್ಯಸ್ತ್ರವನ್ನು ದೊಡ್ಡ ಗಂಟೆಯಿಂದ ಕೂಡಿದುದಾಗಿ ಅರುಣನಂತೆಯೂ ಸೂರ್ಯನಂತೆಯೂ ಕಾಂತಿಯುಕ್ತವಾಗಿ ಬಿಳುಪಾಗಿರುವ ಒಂದು ಪತಾಕೆಯನ್ನು ಕೊಟ್ಟನು. ಪಶುಪತಿಯಾದ ರುದ್ರನು ಭಯಂಕರವಾಗಿಯೂ ನಾನಾ ಬಗೆಯ ಆಯುಧಗಳಿಂದ ತುಂಬಿದುದಾಗಿಯೂ ತಪೋವೀರ್ಯ ಬಲವುಳ್ಳದ್ದಾಗಿಯೂ ದುರ್ಜಯವಾಗಿಯೂ ಭೂತಗಣಗಳಿಂದ ತುಂಬಿದುದಾಗಿಯೂ ಇರುವ ಧನಂಜಯವೆಂಬ ದೊಡ್ಡ ಸೈನ್ಯವನ್ನು ಕೊಟ್ಟನು. ಆ ಸೈನ್ಯವು ಅವನಿಗೆ ಅಂದರೆ ರುದ್ರನಿಗೆ ಸಮಾನವಾದ ಬಲವುಳ್ಳ 30,000 ಯುದ್ಧವೀರರಿಂದ ಕೂಡಿದುದು. ಸಮಸ್ತ ಭೂತಗಣಗಳು ಅದರಲ್ಲಿ ಸೇರಿರುವವು. ಆ ಸೈನ್ಯವು ಯುದ್ಧದಲ್ಲಿ ಯಾವಾಗಲೂ ಬೆನ್ನು ತೋರಿಸುವುದಿಲ್ಲ. ಅಂತಹ ಮಹಾ ಸೈನ್ಯವನ್ನು ರುದ್ರನು ಸ್ಕಂದನಿಗೆ ಕೊಟ್ಟನು. ವಿಷ್ಣುವು ಬಲವನ್ನು ವೃದ್ಧಿಗೊಳಿಸತಕ್ಕ ವೈಜಯಂತಿ ಎಂಬ ಮಾಲಿಕೆಯನ್ನು ಕೊಟ್ಟನು. ಪಾರ್ವತಿಯು ಶುಭ್ರವಾಗಿ ಥಳಥಳಿಸುವ ಎರಡು ವಸ್ತ್ರಗಳನ್ನು ಕೊಟ್ಟಳು. ಗಂಗೆಯು ಅಮೃತಪೂರ್ಣವಾದ ದಿವ್ಯ ಕಮಂಡಲವನ್ನು ಕೊಟ್ಟಳು. ಬೃಹಸ್ಪತಿಯು ಒಂದು ದಂಡವನ್ನು ಕೊಟ್ಟನು. ಗರುತ್ಮಂತನು ತನಗೆ ಪ್ರಿಯ ಸಂತಾನವಾದ ಮತ್ತು ವಿಚಿತ್ರ ಶಿಖೆಗಳಿಂದ ಕೂಡಿದ ನವಿಲನ್ನು ಅವನ ವಾಹನಕ್ಕಾಗಿ ಕೊಟ್ಟನು. ಅರುಣನು ಕೆಂಪಾದ ಶಿಖೆಯುಳ್ಳ ಕೋಳಿಯನ್ನು ಕೊಟ್ಟನು. ವರುಣನು ಬಲವೀರ್ಯದಿಂದ ಕೂಡಿದ ಆಡನ್ನು ಕೊಟ್ಟನು. ಸೃಷ್ಟಿಕರ್ತನಾದ ಬ್ರಹ್ಮದೇವನು ಒಂದು ಕೃಷ್ಣಾಜಿನವನ್ನು ಯುದ್ಧದಲ್ಲಿ ಜಯವನ್ನು ಅನುಗ್ರಹಿಸಿಕೊಟ್ಟನು. ಹೀಗೆ ಎಲ್ಲರಿಂದಲೂ ಸತ್ಕೃತನಾಗಿ ದೇವಸೇನಾಧಿಪತ್ಯದಲ್ಲಿ ಅಭಿಷಿಕ್ತನಾದ ಸ್ಕಂದನು ಜ್ವಾಲೆಯಿಂದ ಕೂಡಿದ ಎರಡನೆಯ ಅಗ್ನಿಯೋ ಎಂಬಂತೆ ಪ್ರಕಾಶಿಸುತ್ತಿದ್ದನು. ಹೀಗೆ ಅಭಿಷಿಕ್ತನಾದ ಮೇಲೆ ಸ್ಕಂದನು ದೇವತೆಗಳ ಸಂತೋಷಾರ್ಥವಾಗಿ ಎಲ್ಲ ಪಾರ್ಶ್ವದ ಗಣಗಳೊಡನೆಯೂ ಮಾತೃಗಣಗಳೊಡನೆಯೂ ದೈತ್ಯ ವಿನಾಶವನ್ನು ಉದ್ದೇಶಿಸಿ ಪ್ರಯಾಣ ಹೊರಟನು. ಗಂಟೆಗಳೊಡಗೂಡಿದ ಧ್ವಜಗಳಿಂದಲೂ ಶಂಖ ಮೃದಂಗ ಭೇರಿ ಧ್ವನಿಗಳೊಡನೆಯೂ ಎಲ್ಲ ಬಗೆಯ ಆಯುಧಗಳೊಡನೆಯೂ ಆ ಸ್ಕಂದನನ್ನು ಹಿಂಬಾಲಿಸಿ ಹೊರಟ ದೊಡ್ಡ ಭೂತ ರಾಕ್ಷಸ ಸೈನ್ಯವು ಜ್ಯೋತಿರ್ಮಂಡಲಗಳಿಂದ ಕೂಡಿದ ಶರತ್ಕಾಲದ ರಾತ್ರಿಯಂತೆ ಪ್ರಕಾಶಿಸುತ್ತಿದ್ದಿತು. ದೇವಗಣಗಳು, ಭೂತಗಣಗಳು ಶಂಖ ಭೇರಿ ಮೊದಲಾದ ವಾದ್ಯಗಳನ್ನು ನುಡಿಸುತ್ತಾ ಹೊರಟರು. ಪಟಹ, ಜರ್ಜರ, ಕ್ರಕಚ, ಗೋವಿಷಾಣ, ಆಡಂಬರ, ಗೋಮುಖ, ಡಿಂಡಿಮ ಮೊದಲಾದ ನಾನಾ ವಾದ್ಯಗಳು ಮೊಳಗುತ್ತಿದ್ದವು. ಇಂದ್ರಾದಿ ದೇವತೆಗಳೆಲ್ಲರೂ ಸ್ತೋತ್ರ ಮಾಡುತ್ತಾ ಬಂದರು. ದೇವ ಗಂಧರ್ವರು ಗಾನ ಮಾಡುತ್ತಿದ್ದರು. ಅಪ್ಸರಸ್ಸುಗಳು ನರ್ತಿಸುತ್ತಿದ್ದರು. ಆಗ ಷಣ್ಮುಖನು ಸಂತೋಷದಿಂದ ತನ್ನ ಸುತ್ತಲಿದ್ದ ದೇವತೆಗಳನ್ನು ನೋಡಿ, ಎಲೈ ದೇವಶ್ರೇಷ್ಠರೇ, ನಿಮಗೆ ಹಾನಿಯನ್ನು ತರಬೇಕೆಂದಿರುವ ಶತ್ರುಗಳನ್ನೆಲ್ಲ ನಾನು ತಪ್ಪದೇ ಕೊಲ್ಲುವೆನು ಎಂದು ಅಭಯವನ್ನು ಕೊಟ್ಟನು. ಹೀಗೆ ವರವನ್ನು ಪಡೆದ ದೇವತೆಗಳು ಪರಮಸಂತುಷ್ಟರಾಗಿ ಇನ್ನು ತಮ್ಮ ಶತ್ರುಗಳು ಹತರಾದರೆಂದೇ ಭಾವಿಸಿದರು. ಸಮಸ್ತ ಭೂತಗಳು ಸಂತೋಷದಿಂದ ಸಿಂಹನಾದ ಮಾಡಿದವು. ಆಗ ಮಹಾಸೇನೆಯಿಂದ ಕೂಡಿದ ಆ ಷಣ್ಮುಖನು ದೈತ್ಯ ನಾಶಕ್ಕಾಗಿಯೂ ದೇವತೆಗಳ ರಕ್ಷಣೆಗಾಗಿಯೂ ಸಂಕಲ್ಪಿಸಿ ಪ್ರಯಾಣ ಹೊರಟನು. ಆ ಜೈತ್ರ ಯಾತ್ರೆಯ ಕಾಲದಲ್ಲಿ ಅವನ ಎಲ್ಲ ಸೈನ್ಯಗಳ ಮುಂದೆ ವ್ಯವಸಾಯ, ಜಯ, ಧರ್ಮ, ಸಿದ್ಧಿ, ಲಕ್ಷ್ಮಿ, ಸ್ಮೃತಿ, ಧೃತಿ ಇವೆಲ್ಲ ಆಕೃತಿಯೊಡನೆ ಮುಂದೆ ಹೊರಟವು.
ಆ ಸೈನ್ಯದಲ್ಲಿ ಶೂಲ ಮುದ್ಗರಗಳನ್ನು ಹಿಡಿದವರು ಕೆಲವರು, ಕೆಲವರ ಕೈಯಲ್ಲಿ ಉರಿಯುವ ಕೊಳ್ಳಿಗಳು, ಹಾಗೆಯೇ ಅವರವರು ಗದೆ, ಮುಸಲ, ನಾರಾಚ, ಶಕ್ತಿ, ತೋಮರ ಮೊದಲಾದ ಆಯುಧಗಳನ್ನು ಕೈಯಲ್ಲಿ ಹಿಡಿದಿರುವರು. ಎಲ್ಲರೂ ಚಿತ್ರ ವಿಚಿತ್ರಗಳಾದ ಕವಚಗಳನ್ನು, ಆಭರಣಗಳನ್ನು ಧರಿಸಿರುವರು. ಒಬ್ಬೊಬ್ಬರು ಕೊಬ್ಬಿದ ಸಿಂಹದಂತೆ ಗರ್ಜಿಸುತ್ತಿರುವರು. ಹೀಗೆ ಭಯಂಕರವಾದ ದೊಡ್ಡ ಸೈನ್ಯದೊಡನೆ ಷಣ್ಮುಖನು ಹೊರಟು ಬರುತ್ತಿರುವಾಗ ಅವನನ್ನು ಕಂಡ ದೈತ್ಯ ದಾನವ ರಾಕ್ಷಸರೆಲ್ಲರೂ ಅಲ್ಲಲ್ಲಿ ಭಯದಿಂದ ಓಡಿಹೋಗಲಾರಂಭಿಸಿದರು. ಇತ್ತಲಾಗಿ ದೇವತೆಗಳು ಅವರನ್ನು ನೋಡಿ ಉತ್ಸಾಹದಿಂದ ನಾನಾ ಆಯುಧಗಳನ್ನು ಹಿಡಿದು ಬೆನ್ನಟ್ಟಿ ಓಡಿಸುತ್ತಿದ್ದರು. ಷಣ್ಮುಖನು ಕೂಡ ಹವಿಸ್ಸಿನಿಂದ ಉರಿಸಲ್ಪಟ್ಟ ಹೋಮಾಗ್ನಿಯಂತೆ ತನ್ನ ತೇಜಸ್ಸನ್ನು ಹೊರಪಡಿಸುತ್ತಾ ಭಯಂಕರವಾದ ತನ್ನ ಶಕ್ತ್ಯಸ್ತ್ರವನ್ನು ಬಾರಿ ಬಾರಿಗೂ ಶತ್ರುಗಳ ಮೇಲೆ ಬೀಸುತ್ತಿದ್ದನು. ಇವನು ಆ ಶಕ್ತಿಯನ್ನು ಬೀಸಿದಾಗಲೆಲ್ಲ ಅದರಿಂದ ಕೊಳ್ಳಿಗಳು ಉದುರುತ್ತಾ ಪ್ರಳಯ ಕಾಲದಲ್ಲಿ ಮಹಾಮೇಘಗಳಿಂದ ಹೊರಟ ಭಯಂಕರವಾದ ಸಿಡಿಲುಗಳಂತೆ ಕಾಣಿಸುತ್ತಿದ್ದವು. ಷಣ್ಮುಖನು ಒಂದಾವರ್ತಿ ತನ್ನ ಶಕ್ತಿಯನ್ನು ಬೀಸಿದೊಡನೆ ಅದರಿಂದ ಕೋಟ್ಯಾನುಕೋಟಿ ಶಕ್ತಿಗಳು ಹೊರಟು ಬರುತ್ತಿದ್ದವು. ಹೀಗೆ ಪೂಜ್ಯನಾದ ಷಣ್ಮುಖನು ವೀರ್ಯೋತ್ಸಾಹದಿಂದ ದೈತ್ಯರನ್ನು ಅಡಗಿಸುತ್ತಾ ತನ್ನ ಮುಂದೆ ಮಹಾಬಲ ಪರಾಕ್ರಮವುಳ್ಳ ಲಕ್ಷೋಪಲಕ್ಷ ದೈತ್ಯರಿಂದ ಪರಿವೃತನಾದ ತಾರಕನೆಂಬ ದೈತ್ಯನನ್ನು ಕೊಂದು ಬಿಟ್ಟನು. 8 ಪದ್ಮ ಸಂಖ್ಯೆಯುಳ್ಳ ಸೈನ್ಯದಿಂದ ಕೂಡಿದ ಮಹಿಷನೆಂಬ ರಾಕ್ಷಸನನ್ನು ಅಸುರನನ್ನು ಕೊಂದನು. ಹಾಗೆಯೇ ಕೋಟಿ ಸೈನ್ಯವುಳ್ಳ ತ್ರಿಪಾದನನ್ನು 10 ನಿಖರ ಸಂಖ್ಯೆಯುಳ್ಳ ಕಿಂಕರರಿಂದ ಪರಿವೃತನಾದ ಹೃದೋದರನನ್ನು ಕೊಂದು ಕೆಡಹಿದನು. ಹೀಗೆ ಆ ಪ್ರಬಲ ಶತ್ರುಗಳು ಮೂವರು ಹತರಾದಾಗ ಷಣ್ಮುಖನ ಅನುಚರರು ದಿಕ್ಕುಗಳನ್ನು ತುಂಬುವಂತೆ ಸಂತೋಷದಿಂದ ಸಿಂಹನಾದ ಮಾಡಿದರು. ಕೆಲವರು ನರ್ತಿಸಿದರು, ಕೆಲವರು ಹಾರಿ ಹಾರಿ ಕುಣಿಯುತ್ತಿದ್ದರು, ಕೆಲವರು ಅಟ್ಟಹಾಸದಿಂದ ನಕ್ಕರು. ಆ ದೈತ್ಯರು ಹತರಾದ ಮೇಲೆಯೂ ಕೂಡ ಆ ಸ್ಕಂದನ ಶಕ್ತ್ಯಸ್ತ್ರದಿಂದ ಹೊರಡುತ್ತಿದ್ದ ಜ್ವಾಲೆಗಳು ಮೇಲೆ ಮೇಲೆ ಪ್ರಬಲವಾಗಿ ತ್ರೈಲೋಕ್ಯವನ್ನು ನಡುಗಿಸುವಂತಿದ್ದವು. ಆ ಷಣ್ಮುಖನ ಸಿಂಹನಾದದಿಂದಲೇ ದೈತ್ಯರು ಸಾವಿರಾರು ಸಂಖ್ಯೆಯಿಂದ ದಗ್ಧರಾಗುತ್ತಿದ್ದರು. ಕೆಲವು ದೈತ್ಯರು ಆ ಷಣ್ಮುಖನ ಪತಾಕೆಯ ಒದರಾಟದಿಂದಲೇ ಮೃತರಾದರು. ಕೆಲವರು ಅವನ ಘಂಟಾ ಧ್ವನಿಯಿಂದಲೇ ಭಯಪಟ್ಟು ಮೂರ್ಛಿತರಾದರು. ಕೆಲವರು ಆಯುಧದಿಂದ ಕತ್ತರಿಸಲ್ಪಟ್ಟು ಕೆಳಗೆ ಬಿದ್ದರು. ಹೀಗೆ ಷಣ್ಮುಖನು ಯುದ್ಧದಲ್ಲಿ ಅನೇಕ ದೇವಶತ್ರುಗಳನ್ನು ಸಂಹರಿಸಿದನು. ಇದಾದ ಮೇಲೆ ಮಹಾಬಲಾಢ್ಯನು ಬಲಿಪುತ್ರನೂ ಆದ ಬಾಣನೆಂಬ ಅಸುರನು ಕ್ರೌಂಚ ಪರ್ವತದಲ್ಲಿ ಸೇರಿಕೊಂಡು ದೇವತೆಗಳಿಗೆ ಬಹಳ ಉಪದ್ರವವನ್ನು ಕೊಡುತ್ತಿದ್ದನು. ಇದನ್ನು ಕೇಳಿದೊಡನೆ ಸ್ಕಂದನು ಅವನನ್ನು ಎದುರಿಸುವುದಕ್ಕಾಗಿ ಹೊರಟನು. ಬಾಣನು ಇದನ್ನು ತಿಳಿದು ಭಯದಿಂದ ಓಡಿ ಹೋಗಿ ಕ್ರೌಂಚ ಪರ್ವತದಲ್ಲಿಯೇ ತಲೆಮರೆಸಿಕೊಂಡು ಬಿಟ್ಟನು. ಆಗ ಷಣ್ಮುಖನು ಅತ್ಯಂತ ಕೋಪಿಷ್ಠನಾಗಿ ಅನೇಕ ಕ್ರೌಂಚ ಪಕ್ಷಿಗಳ ಕೋಲಾಹಲದಿಂದ ಕೂಡಿದ ಆ ಪರ್ವತವನ್ನು ಅಗ್ನಿಯು ತನಗೆ ಕೊಟ್ಟ ಶಕ್ತ್ಯಾಯುಧದಿಂದ ಭೇದಿಸಿಬಿಟ್ಟನು. ಆ ಪರ್ವತವೆಲ್ಲವೂ ಭಿನ್ನ ಭಿನ್ನವಾಯಿತು. ವಿಚಿತ್ರವಾದ ವೃಕ್ಷ ಶಾಖೆಗಳಿಂದ ಶೋಭಿತವಾದ ಆ ಪರ್ವತದಲ್ಲಿ ವಾಸಿಸುತ್ತಿದ್ದ ಆನೆಗಳೆಲ್ಲವೂ ಭಯದಿಂದ ತತ್ತರಿಸಿ ಓಡಿದವು. ಪಕ್ಷಿಗಳೆಲ್ಲವೂ ದಿಕ್ಕು ಕಾಣದೆ ಹಾರುತ್ತಿದ್ದವು. ಅನೇಕ ಸರ್ಪಗಳು ದೊಪ್ಪನೆ ಬೀಳುತ್ತಿದ್ದವು. ಸಿಂಗಳೀಕಗಳು, ಕರಡಿಗಳು ಇವೆಲ್ಲವೂ ಭಯದಿಂದ ಅರಚುತ್ತಾ ಓಡುತ್ತಿರುವಾಗ ಅವುಗಳ ಶಬ್ದವು ಎಲ್ಲೆಲ್ಲಿಯೂ ಪ್ರತಿಧ್ವನಿಸುತ್ತಿತ್ತು.
ಜಿಂಕೆಗಳು ಕಾಡುಗಳನ್ನೆಲ್ಲ ಮೊಳಗಿಸುವಂತೆ ದೊಡ್ಡ ಧ್ವನಿಯೊಡನೆ ಓಡಿದವು. ಸಿಂಹ ಶರಭಾದಿಗಳೆಲ್ಲವೂ ಭಯದಿಂದ ಓಡುತ್ತಾ ಅಲ್ಲಲ್ಲಿ ಸತ್ತು ಬೀಳುತ್ತಿದ್ದವು. ಹೀಗೆ ಆ ಪರ್ವತವು ಬಹಳ ಶೋಚನೀಯವಾದ ಸ್ಥಿತಿಯನ್ನು ಹೊಂದಿತು. ಆ ಪರ್ವತ ಶಿಖರದಲ್ಲಿ ವಾಸ ಮಾಡುತ್ತಿದ್ದ ವಿದ್ಯಾಧರರು ಕಿನ್ನರರು ಭಯದಿಂದ ಓಡಿ ಬಂದರು. ಇಷ್ಟರಲ್ಲಿ ಆ ಪರ್ವತದ ನಾನಾ ಭಾಗದಲ್ಲಿ ಅಡಗಿದ್ದ ದೈತ್ಯ ಗಣಗಳು ವಿಚಿತ್ರ ಮಾಲ್ಯಾಭರಣಗಳೊಡನೆ 100,000 ಸಂಖ್ಯೆಯಿಂದ ಹೊರಗೆ ಬಂದವು. ಅವರೆಲ್ಲರನ್ನೂ ಷಣ್ಮುಖನ ಅನುಚರರು ಬೆನ್ನಟ್ಟಿ ಹಿಡಿದು ಸಂಹರಿಸಿದರು. ಷಣ್ಮುಖನು ಕೂಡ ಬಲಿಪುತ್ರನಾದ ಬಾಣಾಸುರನನ್ನು ಅವನ ಸಹೋದರನನ್ನು ಇಂದ್ರನು ವೃತ್ರನನ್ನು ಕೊಂದಂತೆ ಕ್ಷಣಮಾತ್ರದಲ್ಲಿ ಕೊಂದು ಬಿಟ್ಟನು. ಷಣ್ಮುಖನು ಕ್ರೌಂಚ ಪರ್ವತವನ್ನು ಭೇದಿಸುವ ಕಾಲದಲ್ಲಿ ತಾನು ಒಬ್ಬನಾಗಿಯೂ ಅನೇಕ ರೂಪಗಳನ್ನು ತಾಳಿಯೂ ಅಲ್ಲಲ್ಲಿ ಆ ಪರ್ವತದ ಸಮಸ್ತ ಭಾಗವನ್ನು ಭೇದಿಸುತ್ತಾ ಬಂದನು. ಅವನು ಆ ಪರ್ವತ ಭೇದನಕ್ಕಾಗಿ ಬೀಸಿದ ಶಕ್ತಿಯು ತಿರುಗಿ ತಿರುಗಿ ಅವನ ಕೈಗೆ ಬಂದು ಸೇರುತ್ತಿದ್ದಿತು. ಓ ಜನಮೇಜಯ ರಾಜ, ಸ್ಕಂದನು ಇಂತಹ ಮಹಾಮಹಿಮೆಯುಳ್ಳವನು. ಅದರ ಮೇಲೆ ಅವನು ಅಗ್ನಿಪುತ್ರನಾದುದರಿಂದ ಇಮ್ಮಡಿಯಾದ ತೇಜಸ್ಸಿನಿಂದಲೂ ಯಶಸ್ಸಿನಿಂದಲೂ ಸಿರಿಯಿಂದಲೂ ಬೆಳಗುತ್ತಿದ್ದನು. ಅವನು ಹೀಗೆ ಕ್ರೌಂಚ ಪರ್ವತವನ್ನು ಭೇದಿಸಿ ಅನೇಕ ದೈತ್ಯರನ್ನು ಸಂಹರಿಸಿದನು. ಹೀಗೆ ಅವನು ದೇವದ್ವೇಷಿಗಳನ್ನೆಲ್ಲ ಕೊಂದು ದೇವತೆಗಳಿಂದ ಗೌರವಿಸಲ್ಪಡುತ್ತಾ ಪರಮಹರ್ಷಿತನಾದನು. ಆಗ ಅವನ ಮುಂದೆ ದಿವ್ಯ ಶಂಖಗಳು ದಿವ್ಯ ದುಂದುಭಿಗಳು ಮೊಳಗಿದವು. ದೇವಸ್ತ್ರೀಯರು ಪುಷ್ಪವರ್ಷವನ್ನು ಕರೆದರು. ದೇವ ಯೋಗಿಗಳಿಗೆಲ್ಲ ಪ್ರಭುವು ದೇವನು ಆದ ಅವನನ್ನು ದೇವತೆಗಳೆಲ್ಲರೂ ಉಪಚರಿಸಿದರು. ಗಾಳಿಯು ದಿವ್ಯ ಗಂಧದೊಡನೆ ಅವನ ಮೇಲೆ ಬೀಸಿತು. ಗಂಧರ್ವರು ಸ್ತುತಿಸಿದರು. ಯಾಗಶೀಲರಾದ ಮಹರ್ಷಿಗಳಲ್ಲಿ ಕೆಲವರು ಅವನನ್ನು ಅಗ್ನಿಕುಮಾರನೆಂದು, ಕೆಲವರು ಪಾರ್ವತಿ ಪುತ್ರನೆಂದು, ಕೆಲವರು ಕೃತ್ತಿಕಾ ಪುತ್ರನೆಂದು, ಕೆಲವರು ಗಂಗಾ ಪುತ್ರನೆಂದು ಹೇಳುತ್ತಿರುವರು. ಆ ಸ್ಕಂದ ದೇವನನ್ನು ಅವರವರು ಒಂದೇ ವಿಧವಾಗಿಯೂ ಎರಡು ವಿಧವಾಗಿಯೂ ನಾಲ್ಕಾರು ವಿಧವಾಗಿಯೂ 100,000 ವಿಧವಾಗಿಯೂ ಭಾವಿಸಿ ಕೀರ್ತಿಸುವರು. ಓ ಜನಮೇಜಯ ರಾಜ, ಕಾರ್ತಿಕೇಯನಾದ ಸ್ಕಂದನ ಅಭಿಷೇಕ ವೃತ್ತಾಂತವನ್ನು ನಿನಗೆ ನಾನು ತಿಳಿಸುವುದಾಯಿತು. ಸರಸ್ವತಿ ನದಿಯ ತೀರ್ಥ ವಿಭಾಗಗಳ ಪವಿತ್ರತೆಯನ್ನು ಹೇಳುವೆನು ಕೇಳು. ಸ್ಕಂದನಿಂದ ದಾನವರು ಹತರಾದ ಮೇಲೆ ಅಲ್ಲಿ ಮತ್ತೊಂದು ಸ್ವರ್ಗದಂತೆ ಉತ್ತಮವಾದ ತೀರ್ಥವೊಂದು ಉಂಟಾಯಿತು. ಭಗವಂತನಾದ ಷಣ್ಮುಖನು ಅಲ್ಲಿಯೇ ಇದ್ದುಕೊಂಡು ಅವರವರಿಗೆ ಬೇರೆ ಬೇರೆಯಾಗಿ ಅಧಿಕಾರ ಪದವಿಯನ್ನು ಕೊಟ್ಟನು. ತನ್ನ ಕಡೆಯ ರಾಕ್ಷಸ ಪ್ರಮುಖರಿಗೆ ತ್ರೈಲೋಕ್ಯವನ್ನೇ ಕೊಟ್ಟನು. ಷಣ್ಮುಖನಿಗೆ ಅಭಿಷೇಕವು ನಡೆದ ಆ ಪುಣ್ಯ ತೀರ್ಥಕ್ಕೆ ಔಶನಸ ತೀರ್ಥವೆಂದು ಹೆಸರು. ಅಲ್ಲಿಯೇ ಹಿಂದೆ ವರುಣನು ಸಮುದ್ರಾಧಿಪತಿಯಾಗಿ ಅಭಿಷಿಕ್ತನಾದನು. ಬಲರಾಮನು ಆ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿ ಅಲ್ಲಿದ್ದ ಕುಮಾರಸ್ವಾಮಿಯನ್ನು ಪೂಜಿಸಿ ಬ್ರಾಹ್ಮಣರಿಗೆ ವಸ್ತ್ರಾಭರಣ ಕನಕಾದಿಗಳನ್ನು ಯಥೇಚ್ಛವಾಗಿ ದಾನ ಮಾಡಿದನು. ಮತ್ತು ಆ ರಾತ್ರಿ ಅವನು ಅಲ್ಲಿ ತಂಗಿದ್ದು ಮಾರನೇ ದಿನವೂ ಸ್ನಾನ ಮಾಡಿ ತಾನು ಕೃತಕೃತ್ಯನಾದಂತೆ ಸಂತೋಷಿಸಿದನು. ಜನಮೇಜಯ ರಾಜ, ಸ್ಕಂದನು ಬಾಲಕನಾಗಿದ್ದಾಗಲೇ ದೇವಸೇನಾಪತ್ಯದಲ್ಲಿ ಅಭಿಷಿಕ್ತನಾದ ವೃತ್ತಾಂತಗಳನ್ನೆಲ್ಲ ನಿನಗೆ ವಿವರಿಸಿ ತಿಳಿಸಿದನು ಎಂದನು.
ಇದು 47ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.